Hello foodies, welcome to Cook with Sai Shubha channel. ಈ ಬೇಸಿಗೆ ಕಾಲಕ್ಕೆ ತುಂಬ ತಂಪು ತಂಪಾಗಿ ಮನೇಲಿ ಸಿಗೋ ಮೊಸರಿಂದನೇ ಒಂದು ಲಸ್ಸಿನ ಮಾಡಿಕೊಂಡು ಕುಡಿತೀರಿ, ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ? ನೋಡೋದಕ್ಕೂ ತುಂಬ ರಿಚ್ ಆಗಿರುತ್ತೆ, ಟೇಸ್ಟು ಮಾತ್ರ ಅಷ್ಟೇ ಚೆನ್ನಾಗಿರುತ್ತೆ. ತುಂಬ ಮಾಡೋದು ಕೂಡ ತುಂಬಾ ಸಿಂಪಲ್ಲು, ಮಾತ್ರ ಟೇಸ್ಟ್ ಮಾತ್ರ ಅಷ್ಟೇ ಚೆನ್ನಾಗಿ ಬರುತ್ತೆ. ಒಂದು ಹತ್ತೇ ಹತ್ತು ನಿಮಿಷದಲ್ಲಿ ಮಾಡ್ಕೋಬೋದು. ಬನ್ನಿ ಈಗ ಹೇಗೆ ಮಾಡೋದು ಅಂತ ನೋಡೋಣ. ನಾನಿಲ್ಲಿ ಮೊಸರು ತೊಗೊಂಡಿದ್ದೀನಿ, ಅಮೂಲ್ ಮೊಸರು ಒಂದು ಕೆ ಜಿ ಆಗೋಷ್ಟು ತೊಗೊಂಡಿದ್ದೀನಿ. ಹಾಗೆಯೇ ಐಸ್ ಕ್ಯೂಬ್ ತೊಗೊಂಡಿದ್ದೀನಿ ಸ್ವಲ್ಪ. ಹಾಗೆಯೇ ಸಕ್ಕರೆ ಕೂಡ ಒಂದು ಕಪ್ ಆಗೋಷ್ಟು, ಅಂದರೆ ಒಂದು ಕಾಲು ಒಂದು ಲೀಟರ್ಗೆ ಕಾಲು ಕೆ ಜಿಯಷ್ಟು ಸಕ್ಕರೆ ಬೇಕಾಗುತ್ತೆ. ಹಾಗೆ ರೂಅಬ್ಜಾ ಜ್ಯೂಸನ್ನು ಕೂಡ ನಾನಿಲ್ಲಿ ಒಂದು ನಾಲ್ಕು ಸ್ಪೂನ್ ಆಗುವಷ್ಟು ತೊಗೊಂಡಿದ್ದೀನಿ. ಈ ಥರ ಬರುತ್ತೆ. ಮತ್ತು ಇದು ಕೂಡ ದೇಹಕ್ಕೆ ತುಂಬಾ ತಂಪಾಗಿರುತ್ತೆ, ತುಂಬಾ ಟೇಸ್ಟ್ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಇದನ್ನು ನಾನು ಒಂದು ನಾಲ್ಕು ಸ್ಪೂನ್ ತೊಗೊಂಡಿದ್ದೀನಿ. ಹಾಗೆ ಟುಟ್ರಿ ಫ್ರೂಟಿನ ಮಿಕ್ಸ್ ಕಲರಲ್ಲಿ ನಾನು ಅದನ್ನು ಕೂಡ ಒಂದು ಎರಡು ಸ್ಪೂನ್ ತೊಗೊಂಡಿದ್ದೀನಿ. ಹಾಗೆ ತೆಂಗಿನಕಾಯಿ ತುರಿನೂ ಕೂಡ ಬಲ್ತಿರೋ ತೆಂಗಿನಕಾಯಿ ಹಾಗೆ ಫ್ರೆಶ್ ಆಗಿರೋದನ್ನೇ ತಗೋಬೇಕಾಗುತ್ತೆ ತೆಂಗಿನಕಾಯಿ ತುರಿನ, ಅದು ಕೂಡ ಒಂದು ಎರಡು ಟೇಬಲ್ ಸ್ಪೂನು. ಬೋರ್ಮಿಟನ ನಾನಿಲ್ಲಿ ಒಂದು ಸ್ಪೂನ್ ಆಗುವಷ್ಟು ಬೋರ್ಮಿಟ ತೊಗೊಂಡಿದ್ದೀನಿ. ಇದಿಷ್ಟು ಮಾಡೋದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ಗಳು ತುಂಬ ಸಿಂಪಲಾಗಿರುತ್ತೆ, ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿರುತ್ತೆ. ನಾನೀಗ ಒಂದು ಬಟ್ ಪಾತ್ರೆ ಇಟ್ಕೊಂಡು ಅದಕ್ಕೆ ಐಸ್ ಕ್ಯೂಬ್ ಹಾಕೋತಾ ಇದ್ದೀನಿ. ಮೊಸರು ಮನೇಲಿರೋದ್ರಲ್ಲೂ ಕೂಡ ಮಾಡ್ಬೋದು, ಆದರೆ ಹುಳಿ ಬಂದಿರಬಾರ್ದು, ಗಟ್ಟಿಯಾಗಿರಬೇಕು ಮೊಸರು, ಸ್ವಲ್ಪ ಹುಳಿ ಎಲ್ಲ ಇರಬಾರ್ದು, ಹಾಗಿದ್ರೆ ಟೇಸ್ಟು ಚೆನ್ನಾಗಿ ಬರುತ್ತೆ. ನೀವು ಮನೇಲಿ ಮೊಸರು ಎಪ್ಪಾಕಿದ್ರೆ ಅದರಲ್ಲೂ ಕೂಡ ಮಾಡ್ಬೋದು. ನಾನಿಲ್ಲಿ ಅಮೂಲ್ದು ಮೊಸರು ತೊಗೊಂಡಿದ್ದೀನಿ ಒಂದು ಲೀಟರ್ ಆಗೋಷ್ಟು. ಅದಕ್ಕೆ ನಾನಿಲ್ಲಿ ಸಕ್ಕರೆ ಕೂಡ ಹಾಕೋತಾ ಇದ್ದೀನಿ. ನಿಮ್ಮ ಟೇಸ್ಟಿಗೆ ಎಷ್ಟು ನೋಡಿ ಜಾಸ್ತಿ ಕಮ್ಮಿ ಮಾಡ್ಕೋಬೋದು. ಹಾಗೆ ಇದಕ್ಕೆ ಐಸ್ ಕ್ಯೂಬ್ ಸ್ವಲ್ಪ ಜಾಸ್ತಿ ಹಾಕೋಬೇಕಾಗತ್ತೆ. ಈ ಥರ ನೀವು ಬೇಕಾದ್ರೆ ಮಿಕ್ಸಿಲಿ ಮಾಡ್ಬೋದು. ನಾನು ಈ ಥರ ಕಡಿಯೋದ್ರಲ್ಲಿ ಕಡ್ಕೋತಾ ಇದ್ದೀನಿ. ಈ ಥರ ಕಡ್ದು ಮಾಡೋದ್ರಿಂದನೇ ಟೇಸ್ಟು ಚೆನ್ನಾಗಿ ಬರುತ್ತೆ. ಜಾಸ್ತಿ ಟೈಮ್ ಏನು ಕಡಿಯೋಂಗಿಲ್ಲ, ಒಂದು ಐದು ನಿಮಿಷ ಕಡ್ಕೊಂಡ್ರೆ ಸಾಕು. ನೀವು ಬೇಕು ಅಂದರೆ ಮಿಕ್ಸಿಲೂ ಕೂಡ ಗ್ರೈಂಡ್ ಮಾಡ್ಕೋಬೋದು. ನಾವಿಲ್ಲಿ ನಾವಿರೋ ಜಾಗದಲ್ಲಿ ಇಲ್ಲಿ ರೋಡ್ ಸೈಡಲ್ಲೆಲ್ಲ ಇದೇ ಥರನೇ ಮಡಿಕೆಯಲ್ಲಿ ಇಟ್ಕೊಂಡು ಕಡ್ದು ಈ ಥರ ಮಾಡಿ ಕೊಡ್ತಾರೆ. ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ, ತುಂಬಾ ಚೆನ್ನಾಗಿರುತ್ತೆ. ನೀವು ಕೂಡ ಮಾಡಿಬಿಟ್ಟು ನೋಡಿ. ಮನೇಲಿ ಈಗ ಬೇಸಿಗೆ ಕಾಲ ಆಗಿರೋದ್ರಿಂದ ಈ ಥರ ಗೆಸ್ಟ್ ಬಂದಾಗಲೂ ಕೂಡ ಈ ಥರ ಎಲ್ಲ ಮಾಡಿಕೊಡಿ, ತುಂಬಾ ಚೆನ್ನಾಗಿರುತ್ತೆ, ತುಂಬ ಇಷ್ಟಪಟ್ಟು ಕುಡಿತಾರೆ. ಮಾತ್ರ ತುಂಬ ಕೂಲಾಗಿರಬೇಕು, ಇದಕ್ಕೆ ನೀರೇನು ಹಾಕೋಕ್ಕೋಗ್ಬಾರ್ದು, ಗಟ್ಟಿಯಾಗೇ ಬರಬೇಕು. ಐಸ್ ಕ್ಯೂಬನ್ನೇ ಹಾಕ್ಕೊಂಡು ಮಾಡಿ, ಜಾಸ್ತಿನೂ ಹಾಕೋಕ್ಕೋಗ್ಬೇಡಿ, ಸ್ವಲ್ಪ ಐಸ್ ಕ್ಯೂಬ್ ಹಾಕ್ಕೊಂಡು ನೋಡಿ. ಈ ಒಂದು ಗಟ್ಟಿ ಇಷ್ಟು ಗಟ್ಟಿಯಾಗಿ ಇರಬೇಕು, ಹೀಗಿದ್ರೇ ತುಂಬಾ ಟೇಸ್ಟು ಚೆನ್ನಾಗಿ ಬರೋದು. ಈಗ ನಾನು ಗ್ಲಾಸ್ ತಗೊಂಡು ರೂಅಬ್ಜಾನ ಗ್ಲಾಸಿಗೆ ಹಾಕೋತಾ ಇದ್ದೀನಿ. ಆಪ್ಷನಲ್ಲಿ ಇದು ಬೇಕು ಅಂದರೆ ಹಾಕ್ಬೋದು, ಇಲ್ಲಾಂದರೆ ಮೇಲೆ ಕೂಡ ಹಾಕ್ತಾರೆ. ನಾನು ಸುಮ್ಮನೆ ನೋಡೋದಕ್ಕೆ ಚೆನ್ನಾಗಿ ಕಾಣುತ್ತೆ ಅಂತ ಈ ಥರ ಗ್ಲಾಸಿಗೆ ಹಾಕ್ತಾಯಿದ್ದೀನಿ. ಈಗ ಇದಕ್ಕೆ ನಾವು ಮಾಡಿರೋ ಲಸ್ಸಿನೂ ಕೂಡ ಹಾಕೊಳ್ಳೋಣ. ಮಕ್ಕಳು ದೊಡ್ಡವರು ಎಲ್ಲರೂ ಇಷ್ಟಪಟ್ಟು ಕುಡಿತಾರೆ, ಅಷ್ಟು ಚೆನ್ನಾಗಿರುತ್ತೆ.
ನೋಡೋದಕ್ಕೂ ತುಂಬ ಕಲರ್ಫುಲ್ಲಾಗಿ ಕೂಡ ಇರುತ್ತೆ. ಮಕ್ಕಳಿಗೆಲ್ಲ ಈ ಥರ ಮಾಡಿಕೊಡಿ, ಬೇಸಿಗೆ ಕಾಲ ಆಗಿರೋದ್ರಿಂದ ಹೊರಗಡೆ ಜ್ಯೂಸ್ ತಂದು ಕುಡ್ಸೋದ್ರ ಬದಲು ಈ ಥರ ಮಾಡಿ ಕುಡ್ಸೋದ್ರಿಂದ ಅವ್ರಿಗೂ ಕೂಡ ಹೆಲ್ತಿಗೂ ಕೂಡ ಒಳ್ಳೆಯದು, ಹಾಗೆ ತುಂಬ ದೇಹಕ್ಕೂ ಕೂಡ ಈ ಬೇಸಿಗೆ ಕಾಲ ಆಗಿರೋದ್ರಿಂದ ಈ ಥರ ಮಜ್ಜಿಗೆ ಮೊಸರು ಕುಡಿತಾರೆ, ತುಂಬಾ ಚೆನ್ನಾಗಿರುತ್ತೆ. ಈಗ ನಾನು ಮೊಸರನ್ನ ಹಾಕೊಂಡಾಗಿದೆ ಲಸ್ಸಿನ. ಇದಕ್ಕೆ ಮೇಲೆ ಐಸ್ ಕ್ಯೂಬ್ ಹಾಕೋತಾ ಇದ್ದೀನಿ. ಫಸ್ಟೇ ಹಾಕಿರೋದ್ರಿಂದ ಬೇಕು ಅಂದರೆ ಹಾಕ್ಬೋದು, ಇಲ್ಲಾಂದರೆ ಸ್ಕಿಪ್ ಕೂಡ ಮಾಡ್ಬೋದು. ಇದ್ರ ಮೇಲೆ ನಿಮಗೆ ಹಾಲಿನ ಕೆನೆ ಇಷ್ಟ ಇದ್ದರೆ ಹಾಲಿನ ಕೆನೆ ಕೂಡ ಹಾಕ್ಕೊಂಡು ಅದ್ರ ಮೇಲೆ ತೆಂಗಿನಕಾಯಿ ತುರಿ ಹಾಕಿ, ಕೆಲವೊಂದು ಕಡೆ ಹಾಲಿನ ಕೆನೆ ಕೂಡ ಹಾಕಿ ಕೊಡ್ತಾರೆ. ನಂಗೆ ಇಷ್ಟ ಇಲ್ಲ, ಅದಕ್ಕೋಸ್ಕರ ಹಾಕಿಲ್ಲ. ನೀವು ಹಾಲಿನ ಕೆನೆ ತಿಂತೀನಿ ಅನ್ನೋದಿದ್ರೆ ಹಾಲಿನ ಕೆನೆ ಹಾಕ್ಬಿಟ್ಟು ಅದ್ರ ಮೇಲೆ ತೆಂಗಿನಕಾಯಿ ತುರಿ ಹಾಗೆಯೇ ಟೂಟಿ ಫ್ರೂಟಿನೂ ಕೂಡ ಹಾಕೋಬೇಕಾಗುತ್ತೆ. ನಾನು ಟೂಟಿ ಫ್ರೂಟಿನ ಮಿಕ್ಸ್ ಕಲರಲ್ಲಿ ತೊಗೊಂಡಿದ್ದೀನಿ, ಕಲರ್ಫುಲ್ಲಾಗಿ ಚೆನ್ನಾಗಿ ಕಾಣುತ್ತೆ ಅನ್ನೋದಕ್ಕೋಸ್ಕರ. ಹಾಗೆಯೇ ಬೋರ್ಮೆಟ್ಟನ್ನು ಒಂದೊಂದು ಕಾಲು ಕಾಲು ಟೇಬಲ್ ಸ್ಪೂನ್ ಹಾಕಬೇಕು, ಜಾಸ್ತಿ ಹಾಕೋಕ್ಕೋಗ್ಬೇಡಿ, ಅದರದ್ದೇ ಫ್ಲೇವರ್ ಬರುತ್ತೆ. ಎಲ್ಲನೂ ಸಿಂಪಲಾಗಿ ಹಾಕೋಬೇಕು, ಸಿಂಪಲಾಗಿಯೇ ಕೂಡ ಟೇಸ್ಟು ತುಂಬಾ ಚೆನ್ನಾಗಿ ಬರುತ್ತೆ. ಒಂದೊಂದು ಕಾಲು ಕಾಲು ಟೇಬಲ್ ಸ್ಪೂನ್ ಆಗೋಷ್ಟು ನಾನು ಇಲ್ಲಿ ಬೋರ್ಮಿಟ್ ಹಾಕಿದ್ದೀನಿ. ಹಾಗೆ ರೋ ಅಬ್ಸನ್ನು ಕೂಡ ನಾನು ಇಲ್ಲೊಂದು ಕಾಲು ಟೇಬಲ್ ಸ್ಪೂನ್ಗಿಂತ ಕಮ್ಮಿ ಹಾಕೋತಿದ್ದೀನಿ. ಫಸ್ಟೇ ಹಾಕಿರೋದ್ರಿಂದ ಸ್ವಲ್ಪ ಹಾಕ್ತಿದ್ದೀನಿ. ಫಸ್ಟ್ ಹಾಕಿಲ್ಲ ಅಂದರೆ ಒಂದು ಗ್ಲಾಸಿಗೆ ಕಾಲು ಟೇಬಲ್ ಸ್ಪೂನ್ ಆಗುವಷ್ಟು ಹಾಕೊಂಡ್ರೆ ಸಾಕು, ಇಲ್ಲಾಂದರೆ ಅದರದ್ದೇ ಫ್ಲೇವರ್ ಬರುತ್ತೆ, ಅದು ಜಾಸ್ತಿ ಹಾಕೋಕೆ ಹೋಗ್ಬೇಡಿ. ಈಗ ಲಸ್ಸಿ ರೆಡಿಯಾಗಿದೆ. ಈಗ ನಾನು ಮತ್ತೆ ಇನ್ನೊಂದು ಗ್ಲಾಸ್ ಮಾಡಿ ತೋರಿಸ್ತಿದ್ದೀನಿ. ಬೋರ್ಮಿಟನ್ನು ಹಾಕಿರೋದ್ರಿಂದ ಮೆಲ್ಟ್ ಆಗುತ್ತೆ ಬೇಗ. ಹಾಕಿ ತಕ್ಷಣ ತಕ್ಷಣ ಕುಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಫ್ರೆಂಡ್ಸ್, ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ ಫ್ರೆಂಡ್ಸ್. ಹಾಗೆ ಬೆಲ್ಲೈಕನ್ ಕೂಡ ಕ್ಲಿಕ್ ಮಾಡಿ, ನಾನು ಹಾಕೋ ವಿಡಿಯೋ ನೋಟಿಫಿಕೇಷನ್ ಫಸ್ಟೇ ಬರುತ್ತೆ. ಲಸ್ಸಿ ಸಿಂಪಲಾಗಿ ಮನೇಲೇ ತುಂಬ ಟೇಸ್ಟಿಯಾಗಿ ಹೇಗೆ ಮಾಡ್ಕೋಬೋದು ಅಂತ ತೋರಿಸಿದ್ದೀನಿ. ನೀವು ಕೂಡ ಮಾಡಿ ಹೇಗೆ ಬಂತು ಅಂತ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ ಫ್ರೆಂಡ್ಸ್. Thank you.